ಎಲ್ಲರಿಗೂ ನಮಸ್ಕಾರ. Pooja Adugemane ಗೆ ಸ್ವಾಗತ.
ಇವತ್ತು ನಾನು ಸಾರು ಮಾಡಿಕೊಡೋದು ಹೇಳ್ತೀನಿ ರೀ. ಟಮಾಟಿ ಸಾರು ರೀ, ಬರೀ ಬ್ಯಾಳೆ ಇರಲಾರ್ದೆ ಮಾಡಿಕೊಡ್ತೀನಿ ರೀ. ಎರಡು ಮೂರು ಟಮಾಟಿ ಹೆಚ್ಕೋಬೇಕು ರೀ ಸಣ್ಣಗೆ. ಗ್ಯಾಸ್ ಮೇಲೆ ಒಂದು ಬುಟ್ಟಿ ಇಡ್ಬೇಕು ರೀ. ಇಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದು ಎಲ್ಲ ಸುಲ್ದು ಪೀಸ್ ಮಾಡಿ ಇಟ್ಕೋಬೇಕು ಮೊದಲೇ. ಸಣ್ಣಗೆ ಕುಟ್ಟಿ ಅದ್ರಾಗ ಹಾಕ್ಬೇಕು ರೀ. ಚಂದಾಗಿ ಫ್ರೈ ಮಾಡ್ಬೇಕು ರೀ ಅದು ಎಣ್ಣೆ ಒಳಗೆ. ಫ್ರೈ ಮಾಡ್ದಾಗ ಘಮ್ಮತ್ ವಾಸ ಬರ್ತದೆ ನೋಡಿರಿ ಮನೆ ತುಂಬ. ಹಂಗೆ ಘಮ್ಮತ್ ವಾಸ ಬಂದ ಕೂಡಲೇ ಇವು ಟಮಾಟಿ ಹೆಚ್ಚಿಟ್ಕೊಂಡಿರ್ತೀವಲ್ಲ ರೀ, ಅವು ಅದ್ರೊಳಗೆ ಸುರಿಬೇಕು ರೀ. ಸ್ವಲ್ಪ ಗ್ಯಾಸ ಮೀಡಿಯಮ್ ಸಣ್ಣ ಇಟ್ಕೋಬೇಕು ರೀ. ಸಣ್ಣ ಇಟ್ಕೊಂಡು ಚಂದಾಗಿ ಫ್ರೈ ಮಾಡಬೇಕು. ಅವೆಲ್ಲ ಮೆತ್ತಗಾಗ್ಬೇಕು ನೋಡಿರಿ. ಮೆತ್ತಗಾಯಿಂದ ಕರಿಬೇವು ಮೊದಲೇ ಹಾಕಬೇಕಾಗಿತ್ತು, ನಾ ಈಗ ಹಾಕೀನಿ. ಅವು ಮೆತ್ತಗಾಗಿಂದ ಒಂಚೂರು ಉಪ್ಪು ಹಾಕ್ಬೇಕು ರೀ. ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಚಂದಾಗಿ ತಾಳಿಸ್ಬೇಕು ರೀ. ಅವು ಪೂರಾ ಅದು ರಸ ಬಿಡಬೇಕು ಚಂದಾಗಿ. ಹುಳಿ ಹುಳಿ ರಸ ಬಿಡ್ತಂದ್ರೆ ಚಲೋ ಆಗ್ತದೆ. ಅದಕ್ಕೊಂದು ಸ್ವಲ್ಪ ಒಂದು ಚಿಟಿಕೆ ಅರ್ಶಿನ ಪುಡಿ ಹಾಕ್ಬೇಕು ರೀ. ಅರ್ಶಿನ ಪುಡಿ ಹಾಕಿ ಒಂಚೂರು ಖಾರ ಪುಡಿ, ಒಂದು ಸ್ವಲ್ಪ ಮಸಾಲೆ ಪುಡಿ, ಒಂದು ಸ್ವಲ್ಪ ಬೆಲ್ಲ ಬಿಡ್ತೀನಿ ಚಮಚಲ್ಲಿ ಒಂದು ಎರಡು ಚಮಚ ಕಡ್ಲೆ ಹಿಟ್ಟು ಹಾಕ್ಕೊಂಡು ಚಂದಾಗಿ ಅವು ಗಂಟೆಲ್ಲ ಒಡ್ಯಂಗೆ ಕಲಸ್ಬೇಕು ರೀ. ಕಲಸಿ ಅದು ಟಮಾಟಿ ಎಲ್ಲ ಉಪ್ಪು ಖಾರ ಎಲ್ಲ ಕಲ್ತು ಮೆತ್ತಗಾಗಿರ್ತದೆ ರೀ. ಅದ್ರೊಳಗೆ ಸುರಿಬೇಕು. ಸುರಿ ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಸಾರು ನೀರು ಹಾಕ್ಕೋಬೇಕು ರೀ. ಅದು ಅನ್ನದ ಕೂಡ ತಿನ್ಬೇಕು, ಎಷ್ಟು ಬೇಕೋ ಅಷ್ಟು ನೀರು ಹಾಕೋರಿ. ಅಂದ್ರೆ ಒಂದು ಎರಡು ಮೂರು ಟಮಾಟಿಗೆ ಒಂದು ನಾಲ್ಕು ಮಂದಿಗೆ ಅಷ್ಟು ಆಗಷ್ಟು ಆಗ್ತದೆ ರೀ. ನೀವು ಜಾಸ್ತಿ ಮಂದಿ ಇದ್ರಂದ್ರೆ ಒಂದು ಮೂರು ನಾಲ್ಕು ನಾಲ್ಕೈದು ಟಮಾಟಿ ಹೆಚ್ಕೋಬೇಕಾಗ್ತದೆ. ಹಾಕ್ಕೊಂಡು ನೀರು ಹಾಕೋರಿ. ನೀರು ಹಾಕಿ ಮ್ಯಾಲೆ ಒಂದು ಸ್ವಲ್ಪ ಶೇಂಗಾದ ಪುಡಿ ಹಾಕಿರಿ, ಕೊತ್ತಂಬರಿ ಹಾಕಿರಿ, ಚಂದ ಕುದಿಸ್ರಿ. ಅದು ಕುದಿಸಿ ಅನ್ನದ ಕೂಡ ತಿಂದ್ರೆ ಎಷ್ಟು ರುಚಿ ಆಗ್ತದೆ ರೀ. ಒಂದು ಎರಡು ಮೂರು ನಿಮಿಷ್ನ್ಯಾಗ ಸಾರು ರೆಡಿ ಆಗ್ತದೆ ರೀ. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮಾಡಿದ್ರೆ ಈ ಬ್ಯಾಳೆ ಕುದಿಸ್ಬೇಕು, ಕುಕ್ಕರ್ ಹಚ್ಬೇಕು, ಅವೆಲ್ಲ ಲೇಟ್ ಆಗ್ತದೆ ರೀ. ಅದ್ರ ಸಲುವಾಗಿ ಹಿಂಗೆ ಮಾಡ್ಕೊಂಡ್ರೆ ಜಲ್ದಿನೂ ಆಗ್ತದೆ ರೀ, ಮತ್ತು ರುಚಿನೂ ಸ್ವಲ್ಪ ಟೇಸ್ಟ್ನು. ಬರೀ ಬ್ಯಾಳೆ ಬ್ಯಾಳೆ ಅಂದ್ರೆ ಇದು ಆಗ್ತದೆ, ಟೇಸ್ಟ್ನು ಒಂಥರ ಚಲೋ ಅನ್ನಿಸ್ತದೆ ರೀ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.